ಕಾರವಾರ ನಗರದ ಸಾಯಿಕಟ್ಟದ ಹತ್ತಿರ ಗಣೇಶನ ಹಬ್ಬಕ್ಕಾಗಿ ಕುಟುಂಬದವರಲ್ಲಿ ಗಲಾಟೆ, ಚಾಕು ಇರಿದು ಓರ್ವನ ಕೊಲೆ. ಗಣೇಶನ ಹಬ್ಬ ಆಚರಿಸುವ ಸಂಬಂಧ ಮಾತಿಗೆ ಮಾತು ಬೆಳೆದು ವ್ಯಕ್ತಿಯೋರ್ವನನ್ನು ಕೊಲೆ ಮಾಡಿದ ಘಟನೆ ಕಾರವಾರ ನಗರದ ಸಾಯಿಕಟ್ಟ ಬಳಿ ಇಂದು ಶನಿವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಸಂಭವಿಸಿದೆ. ಸಂದೇಶ್ ಪ್ರಭಾಕರ್ ಬೋರ್ಕರ್ ಹತ್ಯೆಗೊಳಗಾದ ವ್ಯಕ್ತಿಯಾಗಿದ್ದು, ಈತನ ಚಿಕ್ಕಪ್ಪನ ಮಗ ಮನೀಶ್ ಕಿರಣ್ ಬೋರ್ಕರ್ ಹತ್ಯೆ ಮಾಡಿದ ಸಹೋದರನಾಗಿದ್ದಾನೆ. ಇಂದು ಮಧ್ಯಾಹ್ನ ಗಣಪತಿ ಪೂಜೆಯ ನಂತರ ಪ್ರಭಾಕರ್ ಮನೋಹರ್ ಬೋರ್ಕರ್ ಅವರ ಮಕ್ಕಳು ಪೂಜೆಗೆ ಇಟ್ಟಿದ್ದ ಹಣದ ಬಗ್ಗೆ ಗಲಾಟೆ ಮಾಡಿಕೊಂಡು ಕೈ ಕೈ ಮಿಲಾಯಿಸಿಕೊಂಡಿದ್ದು, ಈ ವೇಳೆ ಪ್ರಭಾಕರ್ ಹಿರಿಯ ಮಗ ಸಂದೇಶ್ ರವರಿಗೆ ಮನೋಹರ್ ರವರ ಕಿರಿಯ ಪುತ್ರ ಚಾಕು ಇರಿದಿದ್ದಾನೆ. ತಕ್ಷಣ ಆಸ್ಪತ್ರೆಗೆ ಕರೆದೊಯ್ದರೂ ಆತ ಸಾವು ಕಂಡಿದ್ದು, ಚಾಕು ಇರಿದ ಮನೀಶ್ ಕಿರಣ್ ಹಾಗೂ ಆತನಿಗೆ ಸಹಕಾರ ನೀಡಿದವರನ್ನು ಕಾರವಾರ ನಗರ ಠಾಣೆಯ ಪೊಲೀಸರು ಬಂಧಿಸಿದ್ದು, ಈ ಬಗ್ಗೆ ಕಾರವಾರ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.